ಓಕೆ ಎಸ್, ನೀವು ನೋಡ್ತಾ ಇರ್ಬೋದು ನ್ಯೂಸ್ ಫೋರ್ಟೀನ್ ಹತ್ರ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ಒಂದು ಯಾರೆಲ್ಲ ಸಚಿವರು ಈ ಸಂಪುಟದಿಂದ ಅಂದರೆ ಪ್ರೆಸೆಂಟ್ ಈಗಿರುವಂತಹ ಸಚಿವರು ಯಾರು ಡ್ರಾಪ್ ಆಗ್ತಾರೆ ಅನ್ನೋದು ಒಂದು ಎಕ್ಸ್ಕ್ಲೂಸಿವ್ ಆದಂತಹ ಒಂದು ಲೀಸ್ಟ್ ಇದೆ. ಸಿದ್ದರಾಮಯ್ಯ ಸರ್ಕಾರದ ಸಂಪುಟ ಪುನರ್ರಚನೆ ಆದರೆ ಯಾರೆಲ್ಲ ಹೊರಗೆ ಹೋಗ್ತಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ಮೊದಲದಾಗಿ ಕಾಣಿಸ್ಕೊಳ್ಳೋದೇ ಇಲ್ಲಿ ಅಬಕಾರಿ ಸಚಿವರಂತಹ ಆರ್ ವಿ ತಿಮ್ಲಾಪುರ್, ಇವರು ಕೂಡ ಗೇಟ್ ಪಾಸ್ ಆಗ್ತಾರೆ ಅನ್ನೋದು ಬಹಳಷ್ಟು ಕೇಳ್ಪಡ್ತಾ ಇರುವಂತಹ ಹೆಸರು. ಹಾಗೆ ರಹೀಂ ಖಾನ್ ಪೌರಾಡಳಿತ ಸಚಿವರು, ಇವರು ಕೂಡ ಹೊರ ಹೋಗ್ತಾರೆ. ಹಾಗೆ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾದಂತಹ ಇವರು ಕೂಡ ಎಲ್ಲೋ ಒಂದು ಕಡೆ ಈ ಸಿದ್ದರಾಮಯ್ಯ ಸಂಪುಟ ಪುನರ್ರಚನೆ ಆದರೆ ಇವರು ಕೂಡ ಮಧು ಬಂಗಾರಪ್ಪರು ಕೂಡ ಹೊರಗಡೆ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಶಿವಾನಂದ ಪಾಟೀಲ್ ಇವರ ಹೆಸರು ಕೂಡ ಕೇಳ್ಬರ್ತಾ ಇದೆ, ಸಕ್ಕರೆ ಖಾತೆ ಸಚಿವರು, ಇವರು ಕೂಡ ಹೊರಗಡೆ ಹೋಗ್ತಾರೆ. ಹಾಗೆ ಕೆ ವೆಂಕಟೇಶ್ ಪಶುಸಂಗೋಪನಾ ಇಲಾಖೆ ಸಚಿವರು, ಇವರು ಕೂಡ ಹೊರಗಡೆ ಹೋಗುವ ಸಾಧ್ಯತೆ ತುಂಬ ಇದೆ. ಶರಣಪ್ರಕಾಶ್ ಪಾಟೀಲ್ ವೈದ್ಯಕೀಯ ಸಚಿವರು, ಇವರು ಕೂಡ ಹೊರಗಡೆ ಹೋಗುವಂಥ ಸಾಧ್ಯತೆ ತುಂಬ ಇದೆ. ಡಿ ಸುಧಾಕರ್ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಮತ್ತು ಸಾಂಖ್ಯಿಕ ಇಲಾಖೆ ಮತ್ತು ಯೋಜನಾ ಸಚಿವರಾದಂತಹ ಡಿ ಸುಧಾಕರ್ ಇವರು ಕೂಡ ಬಹಳಷ್ಟು ಸಂಪುಟ ವಿಸ್ತರಣೆ ಆದರೆ ಡಿ ಸುಧಾಕರ್ ಕೂಡ ಹೊರಗಡೆ ಹೋಗೋ ಸಾಧ್ಯತೆ ಬಹಳ ಇದೆ. ಇಷ್ಟೆಲ್ಲ ನಾಯಕರು ಸಿದ್ದರಾಮಯ್ಯ ಸರ್ಕಾರದ ಸಂಪುಟದಿಂದ ಹೊರಗಡೆ ಹೋದ್ರೆ ಅದಾಗಿ ಸಂಪುಟ ಸೇರ್ಪಡೆಗೊಳ್ಳುವಂತಹ ಸಾಧ್ಯತೆ ಇರುವ ಪ್ರಮುಖ ನಾಯಕರು ಯಾರು, ಹಿರಿಯ ನಾಯಕರು ಯಾರು, ಅನುಭವಿ ಲಾಭ ಪಡೆದುಕೊಂಡು ಕಾಂಗ್ರೆಸ್ ಸರ್ಕಾರ ಚಿಂತಿಸಿದೆ ಅನ್ನೋದು ನೋಡ್ತಾ ಹೋದ್ರೆ ಅತಿ ಹೆಚ್ಚು ಮೊದಲದಾಗಿ ಹೆಸರು ಕೇಳಿ ಬರ್ತಾ ಇರೋದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಟಿ ಬಿ ಜಯಚಂದ್ರ ಅವರ ಹೆಸರು ಸಂಪುಟಕ್ಕೆ ಸೇರ್ಪಡೆಗೊಳ್ಳುವ ಅತಿ ಹೆಚ್ಚು ಸಾಧ್ಯತೆ ಇದೆ. ಇವರ ಹೆಸರು ಬಹಳಷ್ಟು ಕೇಳಿ ಬರ್ತಾ ಇದೆ ಇಲ್ಲಿ ಟಿ ಬಿ ಜಯಚಂದ್ರ ಅವರ ಹೆಸರು. ಯಾಕಂದ್ರೆ ನೀವು ನೋಡ್ತಾನೆ ಇರ್ಬೋದು, ಕುಂಚಿಟಿಗ ಸಮುದಾಯದ ಒಬ್ಬ ಮಾಸ್ ಲೀಡರ್, ಅಂದ್ರೆ ಕುಂಚಿಟಿಗ ಸಮುದಾಯದ ಒಬ್ಬ ಪ್ರಮುಖ ನಾಯಕರಾಗಿ ತುಮಕೂರು ಜಿಲ್ಲೆ ಮತ್ತು ತುಮಕೂರು ಭಾಗದಲ್ಲಿ ಕೇಳಿಸ್ತ ತುಮಕೂರು ಮತ್ತೆ ಚಿತ್ರದುರ್ಗ ಭಾಗದಲ್ಲಿ ಕಾಣಿಸಿಕೊಂಡಂತಹ ಒಬ್ಬ ಹಿರಿಯ ನಾಯಕ ಯಾರಾದರೂ ಇದ್ರೆ ಅದು ಟಿ ಬಿ ಜಯಚಂದ್ರ ಅವರು ಅಂತ ಅನ್ಸುತ್ತೆ. ಎಸ್ ಟಿ ಬಿ ಜಯಚಂದ್ರ ಅವ್ರ ಬಗ್ಗೆ ಹೇಳೋದಾದ್ರೆ ನೀವು ನೋಡ್ತಾ ಇರ್ಬೋದು ಒಬ್ಬ ಹಿರಿಯ ರಾಜಕಾರಣಿ. ಯಾಕಂದ್ರೆ ಇಲ್ಲಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವರು ಬರೋಕ್ಕಿಂತ ಮುಂಚೆನೆ ರಾಜಕೀಯ ರಣರಂಗಕ್ಕೆ ಕಾಲಿಟ್ಟರಂಥವ್ರು. ಅಂದ್ರೆ ಮೊದಲನೇದಾಗಿ ಶಾಸಕರಾಗಿ ಒಬ್ಬ ಹಿರಿಯ ಶಾಸಕ ಅಂತ ಅನ್ನಿಸ್ಕೊಂಡವರು, ಬಹಳಷ್ಟು ಹುದ್ದೆಗಳನ್ನ ಅನುಭವಿಸಿದಂಥವ್ರು ಇವರು. ಪಶುಸಂಗೋಪನೆ ಇಲಾಖೆಯವರು ಆಗಿರ್ಬೋದು, ದೊಡ್ಡ ದೊಡ್ಡ ಸಚಿವ ಸ್ಥಾನಗಳನ್ನ ಅಂದ್ರೆ ಕಾನೂನು ಇಲಾಖೆ ಸಚಿವರಾಗಿರ್ಬೋದು, ತುಮಕೂರು ಜಿಲ್ಲಾ ಉಸ್ತುವಾರಿ ಆಗಿರ್ಬೋದು, ನೀರಾವರಿ ಸಚಿವರಾಗಿ ಬಹಳಷ್ಟು ಸಚಿವ ಸ್ಥಾನವನ್ನು ಅನುಭವಿಸಿದಂಥವ್ರು. ಮತ್ತೆ ಒಬ್ಬ ಹಿರಿಯ ರಾಜಕಾರಣಿ, ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲದಂತಹ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ರಾಜಕಾರಣಿ ಯಾರಾದರೂ ಇದ್ರೆ ಅದು ಟಿ ಬಿ ಜಯಚಂದ್ರ ಅವರು ಅನ್ಸುತ್ತೆ. ಇವರಿಗೆ ಕಳೆದ ಬಾರಿಯೇ ಅಂದ್ರೆ ಮೊದಲ ಸಂಪುಟ ಸರ್ಜರಿಯಲ್ಲೇ ಇವ್ರಿಗೆ ಸೇರ್ಪಡೆಯಾಗುವ ಸಾಧ್ಯತೆ ಬಹಳ ಇಷ್ಟು. ಅಂದ್ರೆ ಕಾರಣಾಂತರಗಳಿಂದ ಇಲ್ಲಿ ಚಕ್ರವ್ಯೂಹದಲ್ಲಿ ಟಿ ಬಿ ಜಯಚಂದ್ರ ಅವರು ಇದ್ದಂತಹ ಕಾರಣದಿಂದ ಕೈ ಬಿಡಲಾಗಿತ್ತು. ನೀವು ನೋಡ್ತಾ ಇರ್ಬೋದು ಟಿ ಬಿ ಜಯಚಂದ್ರ ವಿಪಕ್ಷ ನಾಯಕರು ಕೂಡ ಬಹಳಷ್ಟು ಅರಗ ಜ್ಞಾನೇಂದ್ರ ಆಗಿರ್ಬೋದು, ಆರ್ ಅಶೋಕ್ ಅವರು ಕೂಡ ಕಳೆದ ಒಂದು ವಿಧಾನಸಭೆಯಲ್ಲಿ ಅವರು ಕೂಡ ಒಂದು ಚಕಾರವನ್ನು ಎತ್ತುವಂತ ಕೆಲಸ ಆಯಿತು. ಒಬ್ಬ ಹಿರಿಯ ಶಾಸಕರನ್ನ ಮಂತ್ರಿ ಮಾಡೋದು ಬಿಟ್ಟು ನಾಮಕಾವಸ್ಥೆಗೆ ಯಾವುದೋ ಒಂದು ಆ, ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಅಂತ ನಾಮಕಾವಸ್ಥೆಗೆ ಅವ್ರನ್ನ ಮಾಡ್ಕೊಂಡಿಸಿದ್ರ. ಇಂತಹ ಒಬ್ಬ ಹಿರಿಯ ಶಾಸಕರನ್ನ ಕೈ ಬಿಟ್ಟಿದ್ದು ಇವರು ಕೂಡ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆ ಎಸ್, ನೀವು ನೋಡ್ತಾ ಹೋದ್ರೆ ಇಲ್ಲಿ ಮೊದಲನೇದಾಗಿ ಟಿ ಬಿ ಜಯಚಂದ್ರ ಅವರು ಬಹುತೇಕ ಹಂಡ್ರೆಡ್ ಪರ್ಸೆಂಟ್ ಸಂಪುಟ ವಿಸ್ತರಣೆ ಆದ್ರೆ ಟಿ ಬಿ ಜಯಚಂದ್ರ ಅವ್ರಿಗೆ ಮಂತ್ರಿ ಸ್ಥಾನ ಸಿಗೋದು ಬಹುತೇಕ ಖಚಿತ. ಟಿ ಬಿ ಜಯಚಂದ್ರ ಅವರಿಗೆ ಮಂತ್ರಿ ಸ್ಥಾನ ಸಿಗೋದು ಬಹುತೇಕ ಖಚಿತ. ಅವ್ರು ಬಿಟ್ರೆ next B K Hariprasad, B K ಹರಿಪ್ರಸಾದ್ಗೂ ಕೂಡ ಇಲ್ಲಿ ಸಚಿವರಾಗುವ ಸಾಧ್ಯತೆ ತುಂಬಾ ಬಹಳಷ್ಟಿದೆ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಹೋದ್ರೆ ಲಕ್ಷ್ಮಣ್ ಸವದಿ, ಎಸ್, ಲಕ್ಷ್ಮಣ್ ಸವದಿನೂ ಕೂಡ ಇಲ್ಲಿ ಸಚಿವ ಸ್ಥಾನಕ್ಕೆ ಬಹಳಷ್ಟು ಆಕಾಂಕ್ಷಿ, ಬಹಳಷ್ಟು ಒಂದು ಪ್ರಭಾವವನ್ನು ಕೂಡ ಬೀಳ್ತಾ ಇದ್ದಾರೆ. ಲಕ್ಷ್ಮಣ್ ಸವದಿ ಕೂಡ ಇಲ್ಲಿ ಆ, ಸಂಪುಟ ಸರ್ಜರಿ ಆದ್ರೆ ಸಚಿವರಾಗೋದು ಬಹುತೇಕ ಖಚಿತ. ನೆಕ್ಸ್ಟ್ ಬಿ ನಾಗೇಂದ್ರ, ಆಲ್ರೆಡಿ ಸಚಿವರಾದಂತಹವರು, ಸಿದ್ದರಾಮಯ್ಯರವರ ಆಪ್ತ ವಲಯದಲ್ಲಿ ಕೇಳಿಬಂದಂತವರು. ವಾಲ್ಮೀಕಿ ಹಗರಣದ ಕಾರಣದಿಂದ ಇವ್ರನ್ನ ಸಂಪುಟದಿಂದ ಹೊರಗೆ ತಳ್ಳಲಾಗಿತ್ತು. ಇವಾಗ ಮತ್ತೆ ಸಂಪುಟ ಸರ್ಜರಿ ಆದ್ರೆ ಬಿ ನಾಗೇಂದ್ರ ಅವರು ಬಹುತೇಕ ಮಂತ್ರಿ ಆಗೋದು ಖಚಿತ. ಎಸ್, ನೆಕ್ಸ್ಟ್ ನರೇಂದ್ರ ಸ್ವಾಮಿ, ಎಸ್, ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರು ಕೂಡ ಸಚಿವ ಸ್ಥಾನಕ್ಕೆ ಬಹಳ ಪೈಪೋಟಿಯಲ್ಲಿರುವಂತ ಅವರ ಹೆಸರು ಕೂಡ ಬಹಳಷ್ಟು ಕೇಳಿ ಬರ್ತಾ ಇದೆ. ಬಿ ಆರ್ ಪಾಟೀಲ್ ಇವರು ಕೂಡ ಸಚಿವರಾಗುವ ಸಾಧ್ಯತೆ ತುಂಬಾ ಇದೆ. ಇವರ ಹೆಸರು ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಶಿವಲಿಂಗೇಗೌಡ, ಅರಸೀಕೆರೆ ಶಾಸಕ, ಎಸ್, ಜೆ ಡಿ ಎಸ್ನಿಂದ ಜಂಪ್ ಆಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆದಂಥವ್ರು, ಎಸ್, ಇವರು ಕೂಡ ಸಚಿವರಾಗುವ ಸಾಧ್ಯತೆ ಜಾಸ್ತಿ ಇದೆ. ಎಂ ಕೃಷ್ಣಪ್ಪ, ಎಂ ಕೃಷ್ಣಪ್ಪ ಅವರು ಕೂಡ ಇಲ್ಲಿ ಸಚಿವರಾಗುವ ಸಾಧ್ಯತೆ ತುಂಬಾ ಇದೆ. ಅಜಯ್ ಸಿಂಗ್, ಎಸ್, ಅಜಯ್ ಸಿಂಗ್ ಕೂಡ ಆ, ಸಚಿವರಾಗುವ ಸಾಧ್ಯತೆ ತುಂಬಾ ಎದ್ದು ಕಾಣ್ತಾ ಇದೆ. ನೆಕ್ಸ್ಟ್ ನೋಡ್ತಾ ಇದ್ರೆ ಹಾಗೆ ತನ್ವೀರ್ ಸೇಠ್, ಎಸ್, ತನ್ವೀರ್ ಸೇಠ್ ಅವರನ್ನು ಕೂಡ ಇಲ್ಲಿ ಸಚಿವರಾಗುವ ಸಾಧ್ಯತೆ ತುಂಬಾ ಇದೆ.